ಮಹದೇಶ್ವರ ಸ್ವಾಮಿ ಹಾಲು ಕೊಟ್ಟರು.
ಈ ಜಾಗ ನೋಡಿರ್ಬೋದು, ಯಾರೂ ನೋಡಿಲ್ಲ, ಕೇಳಿದ್ದೀರ ಅಷ್ಟೇ. ಹೆಸ್ರ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಹೆಸರು ಮಾತ್ರ ಒಂದು ಸಾವಿರಾರು ಬಾರಿ ಕೇಳಿರ್ತೀರ. ಹಾಲುಮತ ಕುರುಬಗೌಡರ ಆಲಂಬಾಡಿ ಜುಂಜೇಗೌಡರ ಜನ್ಮಸ್ಥಳ, ಆಲಂಬಾಡಿ ಜುಂಜೇಗೌಡರ ಊರು ಇದು. ಆಲಂಬಾಡಿ ಜುಂಜೇಗೌಡರ ಊರು ಮಲೆ ಮಹದೇಶ್ವರ ಪಕ್ಕ ಹೊಗೇನಕಲ್ ಹತ್ತಿರ ನಾಲ್ಕು ಕಿಲೋಮೀಟರ್ ದೂರ ಆಗುತ್ತೆ ಇವು ಆಲಂಬಾಡಿ ಗ್ರಾಮ. ಜುಂಜೇಗೌಡರ ಜನ್ಮಸ್ಥಳ. ಮಹಾತ್ಮ ಮಲೆ ಮಹದೇಶ್ವರನ ದೇವಸ್ಥಾನವನ್ನು ಕಟ್ಟಿಸಿದ್ದ ದೊರೆ, ನಾಡದೊರೆ ನಾಡದೊರೆ ಮಲೆ ಮಹದೇಶ್ವರ ಬೆಟ್ಟವನ್ನು ದ ಮಹದೇಶ್ವರನ ಐಕ್ಯ ಜಾಗದಲ್ಲಿ ದೇವಸ್ಥಾನ ನಿರ್ಮಾಣಗೊಂಡಿದ್ದ ದೊರೆ ಈ ಜುಂಜೇಗೌಡ. ನೋಡಿ, ಯಾವ ಇದೇ ಹುಟ್ಟಿದ ಊರು ಅವರು. ಎರಡು ಸಾವಿರ ವರ್ಷಗಳ ಹಿಂದೆ, ಎರಡು ಸಾವಿರದ ವರ್ಷಗಳ ಹಿಂದೆ ನೋಡಿ ಇದೇ ಊರು, ಇದೇ ಜ ಒಂದು ಮುನ್ನೂರ ಮೂರು ಮೂವತ್ತು ಎಕರೆ ಇದೆ ಇದು ಪ್ಲ್ಯಾಟು. ಬೆಟ್ಟದಲ್ಲೂ ಕೂಡ ಇದೆ, ಮಹದೇಶ್ವರ ಬೆಟ್ಟದಲ್ಲಿ. ಬಟ್ ಅವ್ರ ಹೆಸರು ಚರಿತ್ರೆ ಎಲ್ಲ ಅಮುಕ್ಬಿಟ್ಟಿದ್ದಾರೆ. ಸರ್ಕಾರ, ಯಾವುದೇ ಸರ್ಕಾರ ಬಂದು ಅದನ್ನ ಅವ್ರ ಹೆಸರು ಇತಿಹಾಸ ಮಾಡಿಲ್ಲ. ಕೊಳ್ಳೇಗಾಲ ಮುಖ್ಯ ರಸ್ತೆಯಿಂದ ಅವ್ರ ಹೆಸರಿಡಬೇಕು. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸ್ಮಾರಕ ಮಾಡಬೇಕು. ಜುಂಜೇಗೌಡನ ಊರಲ್ಲಿ ಸ್ಮಾರಕ ಮಾಡಬೇಕು. ಇಲ್ಲಿ ಬುಡಕಟ್ಟು ಜನಾಂಗ ಇದ್ದಾರೆ, ಸೋಲಗ ಜನಾಂಗದವರಿದ್ದಾರೆ. ಅವರು ಕರೆಂಟ್ ಇಲ್ಲ, ವಿದ್ಯೆ ವಿದ್ಯಾಭ್ಯಾಸ ಇಲ್ಲ, ತುಂಬ ಬಡತನಂತ ಗ್ರಾಮ ನೋಡಿ ಹೇಗಿದೆ. ಇಲ್ಲಿ ನೋಡಮ್ಮ ಅಂತ ಬಂದಿದ್ದೀನಿ, ವಿಸ್ತರಣೆ ಮಾಡಮಂತ ಇಲ್ಲಿ ಬಂದಿನಿ. ಇದೇ ಜುಂಜೇಗೌಡರ ಕೋಟೆ, ಅದ್ರಲ್ಲಿ ಕಾಣ್ತಿರೋದು ಜುಂಜೇಗೌಡರ ಅವರ ಕೋಟೆ. ಸಾವಿರಾರು ದನಗಳ ಒಡೆಯ. ಆವಾಗ ಅವರಿದ್ದ ಎರಡು ಸಾವಿರ ವರ್ಷಗಳಿಂದ ಇತಿಹಾಸ, ಇವತ್ತಿಂದಲ್ಲ. ಇದೇ ಅವ್ರ ಕೋಟೆ ನೋಡಿ. ಅವರು ಮಾದೇವಣ್ಣ ಅಂತ, ಮಾದೇವಣ್ಣ ಅಂತ ಟೈಲರ್ ಮಾದೇವಣ್ಣ, ನಗರಸಭೆ ಮುನ್ಸಿಪಾಲ್ಟಿ, ಹನೂರು ಹನೂರು ತಾಲೂಕು ಪಟ್ಟಣ ಪಂಚಾಯತಿ ಪಟ್ಟಣ ಪಂಚಾಯತಿ ಮುನ್ಸಿಪ್ ಅಧ್ಯಕ್ಷರು, ಮಾಜಿ ಮಾಜಿ ಅಧ್ಯಕ್ಷರು. ಈತ ಧರ್ಮ ಸೇವಕರು. ನಮ್ಮ ಹಾಲುಮತ ಸಂಘನ ಸೃಷ್ಟಿ ಮಾಡಿದರೆ ಈ ಅಪ್ಪ ಮಾದೇವಣ್ಣ ಅಂತ, ಮಾದೇವಣ್ಣ ಗೌಡ ಅಂತ, ಮುನ್ಸಿಪಾಲ್ಟಿ ಅಧ್ಯಕ್ಷರು, ಹನೂರು ತಾಲೂಕು. ಈ ಅಪ್ಪ ಈ ಬಾ ಇಲ್ಲಿಗೆ ಒಂದು ನೂರಾರು ಬಾರಿ ಬಂದು ಹೋಗಿದ್ದಾರೆ. ಇಲ್ಲಿ ಕಡು ಕಡು ಬಡ ಬಡತನದಿಂದಂಥ ಮಕ್ಕಳಿಗೆ ಬುಕ್ಕು, ಪೆನ್ನು, ಬಟ್ಟೆ, ಸ್ವೀಟು ಅಂತ ಎಲ್ಲ ವಿತರಣೆ ಮಾಡ್ತಾರೆ. ಈ ಅಪ್ಪನೇ ಬಡವ, ತುಂಬ ಬಡವ. ಆದರೂ ಒಬ್ಬನೇ ಮಕ್ಕಳು, ಪಾಪ ಒಂದು ಹೆಣ್ಮಗಿದೆ, ಮೈಲಿ ಸ್ವಲ್ಪ ಕ ಆರೋಗ್ಯ ಸಮಸ್ಯೆ ಇದೆ. ತಾನು ದುಡ್ದಲ್ಲಿ ಸಾವಿರಾರು ರೂಪಾಯಿ ತಗೊಬಂದು ಇಲ್ಲಿರೋ ಮಕ್ಕಳಿಗೆ ವಿತರಣೆ ಮಾಡ್ತಾನೆ ಈ ಅಪ್ಪ. ನೂರಾರು ಬಾರಿ ಬಂದು ಹೋಗ್ತಾರೆ, ಯಾರೇ ಕರೆದ್ರು ಬಂದು ಈ ಸ್ಥಳಕ್ಕೆ ಬಂದು ಹೋಗ್ತಾರೆ ಮಾದೇವಣ್ಣ ಅಂತ. ಇವ್ರು ಒಂದ್ಸಲ ನಮ್ಮ ಜೈ ಅನ್ಬೇಕು. ನಿಜವಾಗ್ಲೂ ಇಂಥ ವ್ಯಕ್ತಿ ಸಿಗ್ಬೇಕಾದ್ರೆ ತಾಲೂಕಿನಲ್ಲಿ ಸಿಗಲ್ಲ ರೀ, ಎಲ್ಲೂ ಸಿಗಲ್ಲ ಇಂಥ ವ್ಯಕ್ತಿ, ಕರ್ನಾಟಕದಲ್ಲಿ ಸಿಗಲ್ಲ. ಸಮಾಜ ಸೇವೆ ತುಂಬ ಮಾಡ್ತಾರೆ ಮಾದೇವಣ್ಣ ಅಂತ. ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಹನೂರು ಮಾಜಿ. ಇದೇ ಆಲಂಬಾಡಿ ಜುಂಜೇಗೌಡರ ಊರು, ಜನ್ಮಸ್ಥಳ, ಅದೇ ಕೋಟೆ.
ಜೈ ಜುಂಜೇಗೌಡ, ಜೈ ಮಲೆ ಮಹದೇಶ್ವರ. ನೋಡಿ, ಇವರು ಗ್ರಾಮಸ್ಥರು. ಇಲ್ಲಿ ಬುಡಕಟ್ಟು ಜನಾಂಗದವ್ರು ಬಂದಂಥ ಗ್ರಾಮಸ್ಥರು, ಮಾದೇವಣ್ಣ ಸ್ನೇಹಿತರು ಇವರೆಲ್ಲ. ನೋಡಿ, ಇವರು ಇವರೇ ಗ್ರಾಮಸ್ಥರು. ಅಲ್ಲಿ ಮಕ್ಕಳಿದ್ದಾರೆ ಪಾಪ, ನೋಡಿ ಹೇಗಿದ್ದಾರೆ ಪಾಪ, ಹೊಟ್ಟೆ ಉರಿತದೆ ಅವ್ರನ್ನೆಲ್ಲ ನೋಡಿದ್ರೆ.